ಫ್ರೆಂಡ್ಸ್, ಇವತ್ತು ನಾನು ತುಂಬ ಈಸಿಯಾಗಿ ಮೆಂತೆ ಬಾತ್ ಹೇಗೆ ಮಾಡೋದು ಅಂತ ಅನ್ನೋದನ್ನು ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಮೇಯ್ನಾಗಿ ನಮ್ಗೆ ಫಸ್ಟ್ ಬೇಕಾಗಿರೋದು ಈರುಳ್ಳಿ. ನಾನೊಂದು ಸ್ಮಾಲ್ ಸೈಜ್ ಈರುಳ್ಳಿನ 4 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಇದಾದಮೇಲೆ ನಮಗೆ ಪಲಾವ್ ಸಾಮಾನು ಅಂತ ಏನೇನು ಬರುತ್ತೋ ಅದನ್ನೆಲ್ಲ ತೊಗೊಂಡಿದ್ದೀನಿ. ಪಲಾವ್ ಎಲೆ, ಹೂವು ಮತ್ತು ಕಸ್ತೂರಿ ಮೇಥಿ ಪ್ರತಿಯೊಂದು ತೊಗೊಂಡಿದ್ದೀನಿ. ಪಲಾವ್ ಸಾಮಾನು ಅಂತಂದರೆ ಆಲ್ಮೋಸ್ಟ್ ಎಲ್ಲ ಬಂದೇ ಬರುತ್ತೆ. ಸೊ ಇದನ್ನು ತೊಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಪುದೀನ ಎರಡೂ ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೋಬೇಕಾಗುತ್ತೆ, ಅದನ್ನು ಹೇಳ್ತೀನಿ ನಾನು ಯಾವಾಗ ಹಾಕ್ಕೋಬೇಕು ಅಂತ. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ನಾನು ಒಂದು 6ರಿಂದ 7 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಶುಂಠಿ ತೊಗೊಂಡಿದ್ದೀನಿ, ಹಾಗೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಟೊಮೆಟೊ ತೊಗೊಂಡಿದ್ದೀನಿ. ಇಷ್ಟು ಐಟಮ್ಸು ನಮಗೆ ಏನು ಮೆಂತೆ ಬಾತ್ ಮಾಡೋದಕ್ಕೆ ಬೇಕಾಗಿರೋದು. ಮೆಂತೆ ಸೊಪ್ಪು ಕೂಡ ನಾನು ನೀಟಾಗಿ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಹೆಚ್ಚಿಬಿಟ್ಟು ತೊಳೆದ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದೀನಿ. ಯಾಕೆಂದರೆ ಹೆಚ್ಚಿಬಿಟ್ಟು ತೊಳೆದ್ರೆ ಅದರಲ್ಲಿರೋ ಸಾರಾಂಶ ಎಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ಫಸ್ಟೇ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಇಷ್ಟು ಐಟಮ್ಸು ನಾವು ಏನು ಮೆಂತೆ ಬಾತ್ ಮಾಡಲಿಕ್ಕೆ ಬೇಕಾಗಿರೋದು. ತುಂಬ ಬೇಗ ಈಸಿಯಾಗಿ ತುಂಬ ಟೇಸ್ಟಿಯಾಗಿ ಮಾಡೋ ಅಂಥ ಒಂದು ಮೆಂತೆ ಬಾತನ್ನ ಇವತ್ತು ನಾನು ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ಮೆಂತೆ ಬಾತ್ಗೆ ನೀವೇನಾದರೂ ಕಾಳು ಯೂಸ್ ಮಾಡೋ ಹಂಗಿದ್ರೆ ಬಟಾಣಿ ಕೂಡ ಯೂಸ್ ಮಾಡ್ಬೋದು. ಹಾಗೆ ಈಗ ನಮಗೆ ಹಸಿ ಕಾಳು, ಅವರೆಕಾಳು ಸೀಸನ್ನು, ಸೊ ಹಾಗಾಗಿ ನಾನು ಅವರೆಕಾಳನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಅವರೆಕಾಳು ಕೂಡ ತೊಗೊಂಡಿದ್ದೀನಿ ನಾನು. ಈಗ ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ, ಒಂದು 1/4 ಕಪ್ಪಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಾಯಬೇಕು. ಸ್ವಲ್ಪ ಕಾಯಿದ ಮೇಲೆ ನಾವು ಮಸಾಲೆ ಐಟಮ್, ಇದು ಪಲಾವ್ ಮಸಾಲೆ ಐಟಮ್ ಏನೇನು ತೊಗೊಂಡಿದ್ದೀವಿ ಅದನ್ನೆಲ್ಲ ಹಾಕಬೇಕಾಗತ್ತೆ. ಪಲಾವ್ ಎಲೆ, ಹಾಗೆ ಚಕ್ಕೆ, ಲವಂಗ, ಒಂದು ಏಲಕ್ಕಿ ಪ್ರತಿಯೊಂದು ಹಾಕಿದ್ದೀನಿ. ಇದು ಸ್ವಲ್ಪ ರೆಡ್ ಆಗೋವರೆಗೂ ಸ್ವಲ್ಪ ಚೂರು ಎಣ್ಣೆಯಲ್ಲಿ ಮಿಕ್ಸ್ ಆಗೋವರೆಗೂ ಮತ್ತು ಒಂಚೂರು ರೆಡ್ ಆಗಬೇಕು, ಅಲ್ಲಿವರೆಗೂ ಒಂಚೂರು ಮಿಕ್ಸ್ ಮಾಡ್ಕೊತೀನಿ. ಹಾಗೆ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿನ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಫುಲ್ಲು ರೆಡ್ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ಈಗ ನಾನೊಂದು ಚಿಕ್ಕ ಜಾರ್ ತೊಗೊಂಡಿದ್ದೀನಿ. ಏನಂತಂದರೆ ಇಲ್ಲಿರುವಂಥ ಪುದೀನ ಮತ್ತು ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿನ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊತೀನಿ. ಈರುಳ್ಳಿ ಫ್ರೈ ಆಗೋ ಹೊತ್ತಿಗೆ ಇದನ್ನು ನಾವು ಮಾಡ್ಕೋಬೇಕಾಗತ್ತೆ. ಫ್ರೆಂಡ್ಸ್, ಈಗ ನೋಡಿ ಈರುಳ್ಳಿ ಕೂಡ ರೆಡ್ ಕಲರ್ ಬಂದಿದೆ. ಎಲ್ಲ ಮಸಾಲೆ ಎಲ್ಲ ಇದು ಮಾಡಿಕೊಂಡು ಈಗ ನಾವು ಇಲ್ಲಿ ಪೇಸ್ಟ್ ಮಾಡ್ಕೊಂಡಿರೋ ಅಂಥ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಹಾಗೆ ಪುದೀನ, ಇದು ಇಷ್ಟು ಸೇರಿ ಪೇಸ್ಟ್ ಮಾಡ್ಕೊಂಡಿರೋದು. ಈ ಪೇಸ್ಟ್ನ ನಾವು ಈ ಫ್ರೈ ಒಳಗಡೆ ಹಾಕ್ಕೋಬೇಕು. ಫ್ರೆಂಡ್ಸ್, ಈಗ ನಾನು ಪೇಸ್ಟ್ ಮಾಡ್ಕೊಂಡಿರೋದನ್ನು ಹಾಕಿದ್ದೀನಿ ಆಲ್ಮೋಸ್ಟ್. ಹಾಕಿ ಇದನ್ನು ಎಣ್ಣೆ ಬಿಡೋ ತನಕ ನಾವು ಫ್ರೈ ಮಾಡ್ಕೋಬೇಕು. ಈ ರೀತಿಯಾಗಿ ಎಣ್ಣೆ ಬಿಡೋ ತನಕ ಹೆಚ್ಚು ಫ್ರೈ ಮಾಡ್ಕೋಬೇಕು, ಬಿಟ್ಬಿಡ್ಬೇಕು ಹೀಗೇನೆ. ಫ್ರೆಂಡ್ಸ್, ಈಗ ನೋಡ್ಬೋದು ಆಲ್ಮೋಸ್ಟ್ ಎಣ್ಣೆ ಬಿಟ್ಟಿದೆ. ಈಗ ನಾವು ತಗೊಂಡಿರೋ ಕಾಳನ್ನು ಹಾಕ್ಕೋಬೇಕಾಗುತ್ತೆ. ನಾನೀಗ ತಗೊಂಡಿರೋ ಕಾಳನ್ನ ಹಾಕ್ತಾಯಿದ್ದೀನಿ. ಅವರೆಕಾಳು ಡಿಸೆಂಬರ್ ಟೈಮಲ್ಲಿ ಮಾತ್ರ ಸಿಗೋದು. ಆಲ್ಮೋಸ್ಟ್ ಎಲ್ಲರಿಗೂ ಪ್ರಿಯ ಅವರೆಕಾಳು, ಹಸಿ ಅವರೆಕಾಳು ಅಂತಂದರೆ. ಈ ಟೈಮಲ್ಲಿ ಮನೇಲಿ ಬೇಳೆ ಸಾರು ಮಾಡಿದ್ರೆ ಊಟ ಮಾಡಲಿಕ್ಕೆ ಹಿಂಸೆ ಆಗುತ್ತೆ. ಯಾಕೆ ಅಂದರೆ ಕಾಳು ಇರುತ್ತಲ್ಲ, ಆಲ್ಮೋಸ್ಟ್ ಎಲ್ಲರೂ ಅವರೆಕಾಳು ಅಂತಂದರೆ ತುಂಬ ಇಷ್ಟಪಡ್ತಾರೆ. ಸೊ ಇವತ್ತು ನಾನು ಅವರೆಕಾಳು ಹಾಕಿ ಮೆಂತೆ ಬಾತ್ನ ಮಾಡ್ತಾಯಿದ್ದೀನಿ. ಈಗ ಇದ್ರ ಜೊತೆಗೆ ಮೆಂತ್ಯ ಸೊಪ್ಪು ಕೂಡ ಆ್ಯಡ್ ಮಾಡ್ಕೋಬೇಕು. ನಾವು ಒಂದು ಬಟ್ಲು ಮೆಂತ್ಯ ಸೊಪ್ಪು ತೊಗೊಂಡಿದ್ವಲ್ಲ, ಒಂದು ಬೌಲಷ್ಟು. ಸೊ ಈ ಮೆಂತ್ಯ ಸೊಪ್ಪು ನಾನು ತೊಳೆದು ಹೆಚ್ಚಿ ಇಟ್ಕೊಂಡಿದ್ನಲ್ವ, ಈಗ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಈ ಫುಲ್ ಎಲ್ಲ ಮಿಕ್ಸ್ ಮಾಡಿ ಇದು ಕೂಡ ಎಣ್ಣೆ ಬಿಡೋವರೆಗೂ ನಾವು ಮುಚ್ಚಿ ವೆಯ್ಟ್ ಮಾಡಬೇಕಾಗುತ್ತೆ. ಈಗ ನಾನು ಒಂದು 2ರಿಂದ 3 ನಿಮಿಷಗಳ ಕಾಲ ಇದನ್ನು ಮುಚ್ಚಿ ಹಾಗೆ ಬಿಡ್ತೀನಿ. ನೀಟಾಗಿ ಅದು ಸ್ವಲ್ಪ ಬೇಡಲಿ. ಹಾಗೆ ಒಂದು ಇನ್ಫಾರ್ಮೇಷನ್ ಏನಂತಂದರೆ, ನಾನು ಕೂಡ ನಮ್ಮ ಮನೆಯಲ್ಲಿ ಫ್ರೀಡಮ್ ಸನ್ಫ್ಲವರ್ ಆಯಿಲ್ನೇ, ರಿಫಂಡ್ ಆಯಿಲ್ನೇ ನಾನು ಯೂಸ್ ಮಾಡ್ತಾ ಇರೋದು. ಸೊ ಆಲ್ಮೋಸ್ಟ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಹೆಲ್ದಿ ಕೂಡ ಹೌದು. ನೋಡಿ, ನೀವೆಲ್ಲ ಟ್ರೈ ಮಾಡೋ ಹಾಗಿದ್ರೆ ಟ್ರೈ ಮಾಡಲೇಬೇಕು ಅಂತ ಇಲ್ಲ. ಯಾರೆಲ್ಲ ಫ್ರೀಡಮ್ ಸನ್ಫ್ಲವರ್ ಆಯಿಲ್ನ ಟ್ರೈ ಮಾಡಿಲ್ವೋ ಅವರೆಲ್ಲ ಒನ್ ಟೈಮ್ ಟ್ರೈ ಮಾಡಿ ನೋಡ್ಬೋದು. ಫ್ರೆಂಡ್ಸ್, ಈಗ ಹೀಗಾಗಿದೆ. ಈಗ ನಾವು ಇದಕ್ಕೆ ಸ್ವಲ್ಪ ಟೊಮೆಟೊ ಕೂಡ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ನಾನು 2 ಟೊಮೆಟೊ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜು. ಸೊ ಅದನ್ನು ಕೂಡ ನಾನೀಗ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಫ್ರೈ ಆಗೋದ್ರೊಳಗೆ ನಾವು ರೈಸನ್ನು ತೊಳೆದಿಟ್ಕೋಬೇಕು. ನಾನೀಗ ಸುಮಾರು ಒಂದು 2 ಗ್ಲಾಸಷ್ಟು ರೈಸನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನೀಗ 2 ಗ್ಲಾಸ್ ರೈಸ್ನ ತೊಗೊಂಡಿದ್ದೀನಿ. ಎಲ್ಲ ನೀಟಾಗಿ ವಾಶ್ ಮಾಡ್ಕೋಬೇಕೀಗ.
ನೀಟಾಗಿ ವಾಶ್ ಮಾಡಿಕೊಂಡು, ಯಾಕೆ ಅಂದರೆ ಅಲ್ಪ ಸ್ವಲ್ಪನಾದರೂ ಎಷ್ಟೇ ಕ್ಲೀನ್ ಇದ್ದರೂ ಅಕ್ಕಿ ಸ್ವಲ್ಪನಾದರೂ ಪೌಡ್ರ್ ಅನ್ನೋದಿರುತ್ತೆ. ನೋಡಿ ಎಷ್ಟು ಕಲರ್ ಬರ್ತಿದೆ, ವೈಟ್ ಆಗಿದೆ ನೀರು. ಸೊ ಈ ನೀರನ್ನು ಚೆಲ್ಲಬೇಕು ಫುಲ್ಲು. ಈಗ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಕೂಡ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅನ್ನೋ ಕಾರಣಕ್ಕೆ. ನೋಡ್ಬೋದು ನೀವು, ಈಗ ಟೊಮೆಟೊ ಎಲ್ಲ ಫುಲ್ಲು ಫ್ರೈ ಆಗಿದೆ. ಈಗ ನಾನು ರೈಸ್ನ ಆ್ಯಡ್ ಮಾಡ್ತೀನಿ ಇದಕ್ಕೆ. ಹಾಗೆ ನೀರನ್ನು ಯಾರೂ ಅಷ್ಟೇ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಇವಾಗ ನಾನು 2 ಗ್ಲಾಸ್ ನೀರು ತೊಗೊಂಡಿದ್ದೆ, 4 ಗ್ಲಾಸ್ ನೀರು ಹಾಕಿ 4 ಗ್ಲಾಸ್ ಮೇಲೆ ಹಾಕಿಬಿಡಿ, ಅದೇ ಜಾಸ್ತಿ ಆಗಿಬಿಡುತ್ತೆ ಕೆಲವೊಂದು ಟೈಮು. 4 ಗ್ಲಾಸ್ ಇಲ್ಲ ಅಂತಂದರೆ ನಿಮ್ಮ ಮನೇಲಿ ರೈಸ್ ಹೇಗೆ ಏನು ಅಂತ ಗೊತ್ತಿರುತ್ತೆ, ಯಾವ ರೈಸ್ ಯೂಸ್ ಮಾಡ್ತಿರ್ತೀರ ಅಂತ. ಸೊ ಹಾಗಾಗಿ ನಾನು 4 ಗ್ಲಾಸ್ ಹಾಕಿದ್ದೀನಿ. ಬೇಕಿದ್ದರೆ ನೀವು ಇನ್ನೂ ಒಂದು ಅರ್ಧ ಗ್ಲಾಸ್ ಕಮ್ಮಿ ಕೂಡ ಹಾಕೋಬೋದು. ಆಗಲೇ ಉದುರು ಉದುರಾಗಿ ಚೆನ್ನಾಗಿ ಬರೋದು ರೈಸು. ಸೊ ಹಾಗಾಗಿ ಈಗ ಇದೆಲ್ಲ ಹಾಕಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಸಾಲ್ಟ್ ಕೂಡ ನಾನು ಈಗ ಹಾಕ್ತಾಯಿದ್ದೀನಿ. ಈಗ ಫುಲ್ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಬೇಡಿ ಕುಕ್ಕರ್ನ, ಉಲ್ಟಾ ಇಡಿ. ಏಕೆ ಅಂತಂದರೆ ಒಂದು ಕುದಿ ಬರೋವರೆಗೂ ಉಲ್ಟಾ ಇರಲಿ. ಉಲ್ಟಾ ಇಟ್ಟರೆ ಅದು ಕುದಿ ಬಂದಮೇಲೆ ಏನಾಗುತ್ತಂದರೆ ಎಲ್ಲ ಮಿಕ್ಸ್ ಆಗಿರುತ್ತೆ. ಸೊ ಮಿಕ್ಸ್ ಆಗಿತ್ತು ಅಂತಂದರೆ ಆವಾಗ ಬೇಕಿದ್ದರೆ ನೀವು ಮತ್ತೆ ಒಂದ್ಸರಿ ಕೈ ಆಡಿಸಿ ನೀವು ಮತ್ತೆ ಮುಚ್ಚಿ ಇಡ್ಬೋದು. ಹಾಗೆ ಇಟ್ಟರೆ ಅದು ಲಾಸ್ಟಲ್ಲಿ ಎಲ್ಲ ಒಂದೇ ಸೈಡು ಮೇಲ್ಗಡೆ ಬಂದು ಕೂತಿರುತ್ತೆ ನೋಡಿ. ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಉಲ್ಟಾ ಕ್ಲೋಸ್ ಮಾಡಿ ಫಸ್ಟು. ಈಗ 2 ವಿಸಲ್ ಮಾಡಿ ಇಳಿಸಿಟ್ಟಿದ್ದೀನಿ. ಸೊ ಆಲ್ಮೋಸ್ಟ್ ವಿಸಲ್ ಹೋಗಿದೆ, ತೆಗಿತೀನಿ. ವಾವ್, ಸೂಪರಾಗಿದೆ ಮೆಂತೆ ಬಾತು. ನೋಡ್ಬೋದು ನೀವು, ಚೆನ್ನಾಗಿದೆ. ಒಂದ್ಸರಿ ಟೇಸ್ಟ್ ಮಾಡಿ ನೋಡೋಣ. ಟೇಸ್ಟ್ ಮಾಡ್ತೀನಿ ಫ್ರೆಂಡ್ಸ್ ಈಗ.
ವಾ, ಸೂಪರಾಗಿದೆ. ಸೊ ನೀವು ಒನ್ ಟೈಮ್ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಪಲಾವ್ ಥರನೇ ಇರುತ್ತೆ ಸೇಮ್, ತರಕಾರಿ ಇರಲ್ಲ ಅಷ್ಟೇ. ತುಂಬ ಚೆನ್ನಾಗಿದೆ ಮೆಂತೆ ಬಾತು. ಸೊ ಒನ್ ಟೈಮ್ ಟ್ರೈ ಮಾಡಿ ನೀವು ಕೂಡ ನಿಮ್ಮ ಮನೇಲಿ. ಹಾಗೆ ನೀರನ್ನು ಅತಿ ಮಿತವಾಗಿ ಬಳಸಿ ಅನ್ನೋ ಒಂದು ವಿಷಯನ ಹೇಳ್ತಾ ಇಲ್ಲಿಗೆ ನಾನು ಈ ವ್ಲಾಗ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. Thank you, thank you so much ಎಲ್ರಿಗೂ.